Welcome back to Ayush and Akanksha YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ನನ್ನ ಮಲ್ಲಿಗೆ ಗಿಡಗಳು ಕೂಡ ಚೆನ್ನಾಗಿವೆ. ಇಲ್ಲಿ ನೀವು ನೋಡ್ತಾ ಇರುವುದು ಹತ್ತರಿಂದ ಹದಿನೈದು ದಿನದ ಹಿಂದಿನ ಒಂದು ವಿಡಿಯೋ. ಹದಿನೈದು ದಿನದ ಹಿಂದೆ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಆಗಿತ್ತು. ನನಗೆ ಸಾಧಾರಣ ಮೂರುವರೆ ಚೆಂಡಿನ ತನಕ, ಅಂದರೆ ಒಂದು ಅಟ್ಟೆಗೆ ಸ್ವಲ್ಪ ಕಡಿಮೆ ಹೂ ಸಿಕ್ಕಿತ್ತು. ನಾಲ್ಕು ಐದು ದಿನ ಮೂರು ಚೆಂಡು ಹೂ ಸಿಕ್ಕಿತ್ತು. ನಂತರ ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಬಂತು. ಇವತ್ತು ನನ್ನ ಗಿಡದಲ್ಲಿ ಕೇವಲ ಐವತ್ತರಿಂದ ಅರವತ್ತು ಮೊಗ್ಗುಗಳು ಮಾತ್ರ ಆಗಿವೆ. ಅದರ ವಿಡಿಯೋವನ್ನು ನಾನು ತೆಗೆದಿಲ್ಲ, ನಾಳೆ ಅದನ್ನು ನಾನು ಅಪ್ಲೋಡ್ ಮಾಡ್ತೇನೆ. ಕಳೆದ ವರ್ಷ ನನಗೆ ಈ ಸಮಯದಲ್ಲಿ ಹೂ ಸಿಕ್ಕಿರಲಿಲ್ಲ, ಆದರೆ ಈ ಸಲ ನನಗೆ ಹೂ ಸಿಗ್ತಾ ಇದೆ. ನಮ್ಮ ಹಿರಿಯರ ಮನೆಯಲ್ಲಿ ಗೌರಿ ಪೂಜೆ ಹಾಗೆ ಗಣೇಶ ಚತುರ್ಥಿ ಇತ್ತು, ನಾನು ಅಲ್ಲಿಗೆ ಹೋಗಿದ್ದೆ. ಹಾಗಾಗಿ ನಾನು ನನ್ನ ಗಿಡಗಳ ಹತ್ತಿರನೇ ಹೋಗಿರಲಿಲ್ಲ, ಹಾಗೆ ಗಿಡಗಳಿಗೆ ಫರ್ಟಿಲೈಸರನ್ನು ಕೂಡ ಹಾಕಿರಲಿಲ್ಲ. ಆದರೂ ಕೂಡ ಈಗ ಗಿಡದಲ್ಲಿ ಚಿಗುರುಗಳು ಬರ್ತಾ ಇದೆ. ಅದರ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ವರ್ಷ ಗೌರಿ ಗಣೇಶ ಹಬ್ಬದ ದಿನ ಮಲ್ಲಿಗೆಯ ದರ ಅಷ್ಟೊಂದು ಹೆಚ್ಚಾಗಿಲ್ಲ. ಮಲ್ಲಿಗೆಯ ಬೆಲೆ ಕಡಿಮೆ ಆಗಿದ್ದರೆ ಅಥವಾ ಮಲ್ಲಿಗೆ ಹೂ ಸಿಗದೇ ಇದ್ದಾಗ ಬೆಲೆ ಜಾಸ್ತಿ ಆಗ್ತಾ ಇತ್ತು. ನನ್ನ ಪ್ರಕಾರ ಈಗ ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಕೂಡ ಮಲ್ಲಿಗೆ ಹೂವು ಆಗ್ತಾ ಇದೆ, ಹಾಗಾಗಿ ರೇಟ್ ಅಷ್ಟೊಂದು ಜಾಸ್ತಿ ಆಗಿಲ್ಲ. ಇನ್ನು ನವರಾತ್ರಿಯ ಟೈಮಲ್ಲಿ ಮಲ್ಲಿಗೆಯ ದರ ಜಾಸ್ತಿ ಆಗಬಹುದು ಅಂತ ಅಂದ್ಕೊಳ್ತೇನೆ. ಹಾಗಾಗಿ ನಾವು ಇವಾಗಲೇ ಗಿಡವನ್ನು ಸೆಟ್ ಮಾಡಿಕೊಂಡು ಅದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಿಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ನಾವು ಈ ಟೈಮಲ್ಲಿ ನಮಗೆ ಹೂ ಸಿಗಬೇಕು ಅಂತ ಸೆಟ್ ಮಾಡಿಕೊಂಡ್ರೂ ಕೂಡ ಅದು ಸ್ವಲ್ಪ ಆಚೆ ಈಚೆ ಆಗ್ತದೆ. ಅಂದರೆ ಕೆಲವೊಮ್ಮೆ ಬೇಗನೆ ಚಿಗುರು ಬರ್ತದೆ, ಇನ್ನು ಕೆಲವೊಮ್ಮೆ ನಿಧಾನವಾಗಿ ಚಿಗುರು ಬರ್ತದೆ. ಮಲ್ಲಿಗೆ ಕೃಷಿಯಲ್ಲಿ ಲಾಭ ಗಳಿಸುವುದು ಒಂದು ಲಕ್ ಅಥವಾ ಅದೃಷ್ಟ ಅಂತ ಹೇಳಬಹುದು. ಕೆಲವೊಮ್ಮೆ ನಾವು ಅದಕ್ಕೆ ಏನೇ ಪ್ರಿಪರೇಷನ್ ಮಾಡದೇ ಇದ್ರು, ಅಂದರೆ ಅದರ ಬುಡಕ್ಕೆ ಏನೇ ಹಾಕದಿದ್ರು, ನಾವು ಗಿಡವನ್ನು ಸೆಟ್ ಮಾಡಿಕೊಳ್ಳದಿದ್ರೂ ಕೂಡ ಒಳ್ಳೆಯ ರೇಟ್ ಇದ್ದಾಗ ನಮ್ಮ ಗಿಡದಲ್ಲಿ ತುಂಬಾ ಹೂವು ಆಗ್ತದೆ. ಆಗ ಅದು ನಮಗೆ ಲಕ್ ಅಥವಾ ಅದೃಷ್ಟ ಅಂತ ಹೇಳಬಹುದು. ಕೆಲವೊಮ್ಮೆ ನಾವು ಈ ಟೈಮಲ್ಲಿ ನಮಗೆ ಹೂ ಬೇಕು, ಹಾಗೆ ನಾವು ಅದಕ್ಕೆ ಗೊಬ್ಬರಗಳನ್ನು ಹಾಕ್ತೇವೆ, ಹಾಗೆ ಗಿಡವನ್ನು ಸೆಟ್ ಮಾಡಿಕೊಂಡಿರ್ತೇವೆ. ಆದರೂ ಕೂಡ ಆ ಟೈಮಲ್ಲಿ ನಮಗೆ ಹೂ ಸಿಗುವುದಿಲ್ಲ, ಚಿಗುರು ಮಾತ್ರ ಬಂದಿರ್ತದೆ. ಹಾಗಾಗಿ ನನ್ನ ಪ್ರಕಾರ ಈ ಮಲ್ಲಿಗೆ ಕೃಷಿಯಲ್ಲಿ ಲಾಭ ಗಳಿಸಬೇಕಾದ್ರೆ ನಮಗೆ ಸ್ವಲ್ಪ ಅದೃಷ್ಟ ಇರಬೇಕು ಅಥವಾ ಲಕ್ ಇರಬೇಕು ಅಂತ ಹೇಳ್ತೇನೆ. ಹೆಚ್ಚಾಗಿ ನನ್ನ ಗಿಡದಲ್ಲಿ ತುಂಬ ಹೂ ಆದಾಗ ರೇಟ್ ಕಡಿಮೆ ಇರ್ತದೆ, ಹಾಗೆ ಹೂ ಇಲ್ಲದೆ ಇದ್ದಾಗ ರೇಟ್ ಜಾಸ್ತಿ ಇರ್ತದೆ. ಹಾಗಾಗಿ ನನಗೆ ಈ ಮಲ್ಲಿಗೆ ಕೃಷಿಯಿಂದ ತುಂಬ ಏನು ಲಾಭ ಬಂದಿಲ್ಲ. ಕೆಲವೊಮ್ಮೆ ನನ್ನ ಗಿಡದಲ್ಲಿ ಒಂದು ಅಟ್ಟೆ ಒಂದೂವರೆ ಅಟ್ಟೆ ಹೂ ಆಗ್ತಾ ಇರ್ತದೆ, ಆದರೆ ಆಗ ರೇಟ್ ನೂರ ಎಂಬತ್ತು ಇನ್ನೂರು ಈ ರೀತಿಯಾಗಿರ್ತದೆ. ಅಷ್ಟೇ ಹೂವು ಮಲ್ಲಿಗೆಯ ದರ ಎರಡು ಸಾವಿರ ಅಥವಾ ಸಾವಿರದ ಐನೂರು ಇದ್ದಾಗ ಆಗಿದ್ದರೆ ನನಗೆ ಹೆಚ್ಚಿನ ಲಾಭ ಸಿಗ್ತಾ ಇತ್ತು. ತುಂಬ ಜನರು ಅಂದ್ಕೊಂಡಿರ್ತಾರೆ ಮಲ್ಲಿಗೆಯ ದರ ನೋಡಿ ಈ ಮಲ್ಲಿಗೆ ಕೃಷಿ ಮಾಡುವವರು ತುಂಬ ಸಂಪಾದನೆಯನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಮಗೆ ಅಷ್ಟು ಒಳ್ಳೆಯ ರೇಟ್ ಇದ್ದಾಗ ಅಷ್ಟೊಂದು ಹೂವು ಆಗುವುದಿಲ್ಲ, ಕಡಿಮೆ ರೇಟ್ ಇದ್ದಾಗ ನಮಗೆ ತುಂಬ ಹೂವು ಆಗ್ತದೆ. ಹಾಗಾಗಿ ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಏನು ಸಂಪಾದನೆ ಮಾಡಲು ಸಾಧ್ಯ ಇಲ್ಲ. ನಾನು ಆವಾಗಲೇ ಹೇಳಿದಂತೆ ಈ ಮಲ್ಲಿಗೆ ಕೃಷಿ ಎನ್ನುವುದು ಅದೃಷ್ಟ ಅಥವಾ ಲಕ್ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದು ವೇಳೆ ನಿಮ್ಮ ಗಿಡದಲ್ಲಿ ತುಂಬ ಹೂವಾದಾಗ ಒಳ್ಳೆಯ ರೇಟ್ ಸಿಕ್ಕಿದ್ದರೆ ನಿಮಗೆ ಒಳ್ಳೆಯ ಇನ್ಕಮ್ ಸಿಗ್ತದೆ.
ಇದು ಕೇವಲ ಮಲ್ಲಿಗೆ ಕೃಷಿ ಮಾಡುವ ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಆಗ್ತಾ ಇದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ನಾನು ತುಂಬ ಜನರಲ್ಲಿ ಕೇಳ್ತೇನೆ, ಆಗ ಅವರ ಒಂದು ಅಭಿಪ್ರಾಯವನ್ನು ಹೇಳ್ತಾರೆ, ನಮಗೆ ಈ ಮಲ್ಲಿಗೆ ಕೃಷಿಯಲ್ಲಿ ತುಂಬ ಏನು ಇನ್ಕಮ್ ಸಿಗ್ತಾ ಇಲ್ಲ ಅಂತಲೇ ಹೇಳ್ತಾರೆ. ಈ ಮಲ್ಲಿಗೆ ಕೃಷಿಯಲ್ಲಿ ನಷ್ಟ ಏನೂ ಇಲ್ಲ, ಆದರೆ ತುಂಬ ಏನು ಇನ್ಕಮ್ ಸಿಗುವುದಿಲ್ಲ, ಅದರಲ್ಲೇ ಜೀವನ ನಡೆಸುವುದು ಸ್ವಲ್ಪ ಕಷ್ಟ ಅಂತ ಹೇಳಬಹುದು. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾನು ಮಲ್ಲಿಗೆ ಗಿಡಗಳನ್ನು ರೆಡಿ ಮಾಡ್ತೇನೆ, ಹಾಗೆಯೇ ಬೇರೆ ಬೇರೆ ಊರುಗಳಿಗೂ ಕೂಡ ಕಳಿಸ್ತೇನೆ. ಹೀಗೆ ನಾನು ಸುಳ್ಯದ ಕೋಮಲ ಮೇಡಮ್ ಅವರಿಗೂ ಕೂಡ ಗಿಡಗಳನ್ನು ಕಳಿಸಿದ್ದೇನೆ. ಸಾಧಾರಣ ಏಪ್ರಿಲ್ನಲ್ಲಿ ಕಳಿಸಿರಬಹುದು. ಅವರು ಗಿಡಗಳನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ಅವರು ಫೋಟೋಸ್ಗಳನ್ನು ಕಳಿಸ್ತಾ ಇರ್ತಾರೆ. ಗಿಡಗಳು ಈಗ ಚೆನ್ನಾಗಿ ಬೆಳೆದು ಸ್ವಲ್ಪ ದೊಡ್ಡದಾಗಿದೆ. ಹಾಗೆಯೇ ಅವರು ಆ ಗಿಡದಿಂದ ಹೊಸ ಗಿಡಗಳನ್ನು ಕೂಡ ರೆಡಿ ಮಾಡಿಕೊಳ್ತಾ ಇದ್ದಾರೆ. ಅದರ ಫೋಟೋಸ್ಗಳನ್ನು ಅವರು ನನಗೆ ಕಳಿಸಿದ್ದಾರೆ. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಕೇವಲ ಎರಡು ಎಲೆ ಇರುವ ಚಿಕ್ಕ ಗೆಲ್ಲಿನಲ್ಲಿ ಬೇರುಗಳು ಬಂದಿದೆ. ನಾನು ಅವರಿಗೆ ಹೇಳಿದ್ದೆ, ಗಿಡದಲ್ಲಿ ಹೂ ಮುಗಿದ ನಂತರ ಹೂ ಮುಗಿದ ಭಾಗದ ಎರಡು ಎಲೆಯನ್ನು ಕಟ್ ಮಾಡಿ ತೆಗಿಬೇಕು ಅಂತ ಹೇಳಿದ್ದೆ. ಅವರು ಕಟ್ ಮಾಡಿ ತೆಗೆದಂತಹ ಆ ಎರಡು ಎಲೆಯ ಭಾಗವನ್ನು ಮಣ್ಣಿನಲ್ಲಿ ಹಾಕಿದ್ದಾರೆ. ಅದು ಸ್ವಲ್ಪ ದಿನದ ನಂತರ ಅಲ್ಲೇ ಬೇರು ಬಂದಿದೆ. ಹಾಗೆಯೇ ಅದರಲ್ಲಿ ಹೊಸ ಚಿಗುರುಗಳು ಬರಲು ಪ್ರಾರಂಭವಾಗಿದೆ. ಇದನ್ನು ನೋಡುವಾಗ ನನಗೆ ತುಂಬಾ ಆಶ್ಚರ್ಯ ಆಯಿತು. ನಾನು ತುಂಬ ಚೆನ್ನಾಗಿ ಗಿಡಗಳನ್ನು ನಟ್ಟರೂ ಕೂಡ ಇಷ್ಟು ಚೆನ್ನಾಗಿ ಬೇರು ಬಂದಿರಲಿಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಕೇವಲ ಒಂದೇ ಎಲೆ ಇರುವ ಚಿಕ್ಕದಾದ ಒಂದು ಪೀಸ್ನಲ್ಲೂ ಕೂಡ ಬೇರುಗಳು ಬಂದಿದೆ. ಅವರಿಗೆ ಕಟ್ಟಿಂಗ್ ಮಾಡಿದಾಗ ಅದನ್ನು ಎಸೆಯಲು ತುಂಬಾ ಬೇಸರ ಆಗ್ತಿತ್ತಂತೆ. ಹಾಗಾಗಿ ಅದನ್ನು ಅವರು ಅಲ್ಲಲ್ಲಿ ಮಣ್ಣಿನಲ್ಲಿ ಹಾಕಿ ಇಡ್ತಾ ಇದ್ರು. ಸ್ವಲ್ಪ ದಿನಗಳ ನಂತರ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಬೇರುಗಳು ಬಂದಿತ್ತು. ಅವರು ಅದರ ಫೋಟೋಸ್ಗಳನ್ನು ನನಗೆ ಕಳಿಸಿದ್ರು. ನೋಡಿ, ಗಿಡದ ಚಿಕ್ಕ ಚಿಕ್ಕದಾದಂತಹ ಕಟ್ಟಿಂಗ್ನಿಂದಲೂ ಕೂಡ ನಾವು ಹೊಸ ಗಿಡಗಳನ್ನು ಮಾಡಬಹುದು ಅಂತ ನನಗೆ ಅವರು ತೋರಿಸಿಕೊಟ್ಟಿದ್ದಾರೆ. ಸುಳ್ಯದ ಕೋಮಲ ಮೇಡಮ್ ಅವರಿಗೆ ನಾನು ತುಂಬಾ ಧನ್ಯವಾದವನ್ನು ತಿಳಿಸ್ತೇನೆ. ನಾನು ಈ ಫೋಟೋಸ್ಗಳನ್ನು ಯಾಕೆ ಶೇರ್ ಮಾಡಿದ್ದೇನೆ ಅಂದರೆ, ಇದರಿಂದ ತುಂಬ ಜನರಿಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಚಿಕ್ಕ ಚಿಕ್ಕ ಪೀಸನ್ನು ಕೂಡ ಮಣ್ಣಿನಲ್ಲಿ ಹಾಕಿ ಬೇರು ಬಂದರೆ ಅದರಿಂದ ನೀವು ಹೊಸ ಗಿಡಗಳನ್ನು ಮಾಡಿಕೊಳ್ಬಹುದು. ಅವರು ಕಳಿಸಿದಂತಹ ಈ ಫೋಟೋಸ್ಗಳನ್ನು ನೋಡಿದ ಕೂಡಲೇ ನಾನು ಅವರಿಗೆ ಕಾಲ್ ಮಾಡಿದ್ದೇನೆ. ತುಂಬಾ ಖುಷಿಯಾಯಿತು ಅಂತ ಹೇಳಿದ್ದೇನೆ. ಹಾಗೆ ಅವರಿಗೆ ಧನ್ಯವಾದವನ್ನು ಕೂಡ ಹೇಳಿದ್ದೇನೆ. ಅವರಿಗೆ ಗಾರ್ಡನಿಂಗಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆಯಂತೆ, ಹಾಗೆ ತುಂಬ ಗಿಡಗಳನ್ನು ಮಾಡಬೇಕು ಅಂತ ಅವರು ಹೇಳ್ತಾ ಇದ್ರು. ನಿಮ್ಮ ಕನಸು ನನಸಾಗಲಿ, ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಇಷ್ಟು ಚಿಕ್ಕ ಪೀಸ್ ನಟ್ಟರೂ ಕೂಡ ಅದರಲ್ಲಿ ಬೇರು ಬರಲು ಕಾರಣ ಏನಂದರೆ, ನೀವು ಗಿಡಗಳೊಂದಿಗೆ ಕಳೆಯುವ ಸಮಯ, ಹಾಗೆ ಅದಕ್ಕೆ ತೋರಿಸುವಂತಹ ಪ್ರೀತಿ, ನಿಮ್ಮ ಶ್ರಮ, ಹಾಗೆ ನೀವು ಏನಾದರೂ ಸಾಧನೆ ಮಾಡಲೇಬೇಕು ಅನ್ನುವಂತಹ ಉದ್ದೇಶದಿಂದ ಈ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ನೀವು ನಟ್ಟಂತಹ ಒಂದು ಚಿಕ್ಕ ಪೀಸ್ನಲ್ಲೂ ಕೂಡ ಬೇರುಗಳು ಬರ್ತಾ ಇದೆ, ಚಿಗುರುಗಳು ಬರ್ತಾ ಇದೆ. ಹೀಗೆ ನೀವು ತುಂಬ ಗಿಡಗಳನ್ನು ರೆಡಿ ಮಾಡುವಂತೆ ಆಗಲಿ, ಹಾಗೆ ಗಿಡಗಳ ತುಂಬ ಹೂ ಸಿಗಲಿ, ನಿಮಗೆ ಮುಂದೆ ಒಳ್ಳೆಯದಾಗಲಿ ಎಂದು ನಾನು ದೇವರಲ್ಲಿ ಬೇಡಿಕೊಳ್ತೇನೆ.
ಸುಳ್ಯದ ಕೋಮಲ ಮೇಡಮ್ ಅವರು ಯಾವ ರೀತಿಯ ಕಟ್ಟಿಂಗನ್ನು ನಟ್ಟಿದ್ರು ಅನ್ನುವುದನ್ನು ಅವರು ನನಗೆ ಕಾಲ್ ಮಾಡಿ ತಿಳಿಸಿದ್ದಾರೆ. ಅದನ್ನು ನಾನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇದರಿಂದ ನಿಮಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ಮಲ್ಲಿಗೆ ಗಿಡದಲ್ಲಿ ಹೂ ಮುಗಿದ ನಂತರ ಈ ರೀತಿಯಾದ ಪುಷ್ಪಪತ್ರೆಗಳು ಕಾಣಿಸ್ತದೆ. ನಾವು ಅದನ್ನು ಕಟ್ ಮಾಡಿ ತೆಗಿತೇವೆ. ನಾವು ಈ ರೀತಿಯಾಗಿ ಕಟ್ ಮಾಡುವಾಗ ಅದರ ಜೊತೆಗೆ ಎರಡು ಎಲೆಯನ್ನು ಕೂಡ ಕಟ್ ಮಾಡ್ತೇವೆ. ಈ ಕಟ್ ಮಾಡಿದಂತಹ ಎರಡು ಎಲೆಯನ್ನೇ ಅವರು ನಟ್ಟು ಅದರಲ್ಲಿ ಹೊಸ ಗಿಡವನ್ನು ಮಾಡಿದ್ದಾರೆ. ಗಿಡ ಸ್ವಲ್ಪ ದೊಡ್ಡದಾದ ನಂತರ ಈ ರೀತಿಯ ತುಂಬ ಕಟಿಂಗ್ಸ್ಗಳು ನಮಗೆ ಸಿಗ್ತದೆ. ನಾವು ಅದನ್ನು ನಟ್ಟು ಹೊಸ ಗಿಡಗಳನ್ನು ರೆಡಿ ಮಾಡಬಹುದು. ಅವರು ಹೇಳಿರುವ ಪ್ರಕಾರ ನಾವು ಈ ಎರಡು ಎಲೆ ಇರುವ ಚಿಕ್ಕ ಪೀಸನ್ನು ನಟ್ಟಾಗ ಸ್ವಲ್ಪ ದಿನದಲ್ಲಿ ಅದರಲ್ಲಿ ಬೇರು ಬರ್ತದೆ ಅಂತ ಹೇಳಿದ್ದಾರೆ. ಹಾಗೆ ಫೋಟೋಸ್ಗಳನ್ನು ಕೂಡ ಕಳಿಸಿದ್ದಾರೆ. ಇಲ್ಲಿ ಹೂ ಮುಗಿದ ನಂತರ ಈ ರೀತಿಯಾದ ಭಾಗವನ್ನು ಕಟ್ ಮಾಡಿ ಇದನ್ನೇ ನಡಬೇಕು ಅಂತ ಹೇಳಿದ್ದಾರೆ. ನಾನು ಈಗ ಇದನ್ನು ನಟ್ಟು ಸ್ವಲ್ಪ ದಿನದ ನಂತರ ಹೇಗೆ ಆಗ್ತದೆ ಅಂತ ತೋರಿಸ್ತೇನೆ. ಏಪ್ರಿಲ್ನಲ್ಲಿ ನಾನು ಗಿಡಗಳನ್ನು ಅವರಿಗೆ ಕಳಿಸಿದ್ದೆ. ಕೇವಲ ಈಗ ಆರು ತಿಂಗಳು ಆಗಿರಬಹುದು. ಅಷ್ಟರಲ್ಲಿ ಅವರು ಹೊಸ ಗಿಡಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಗಿಡದಲ್ಲಿ ಒಮ್ಮೆ ಹೂ ಮುಗಿದ ನಂತರ ನಾವು ಈ ರೀತಿಯಾದ ಭಾಗವನ್ನು ಕಟ್ ಮಾಡೇ ಮಾಡ್ತೇವೆ. ಕೆಲವೊಮ್ಮೆ ನಾವು ಸ್ವಲ್ಪ ಉದ್ದಕ್ಕೆ ಅಂದರೆ ಆರು ಎಲೆಯ ತನಕ ಕಟ್ ಮಾಡ್ತೇವೆ, ಅದನ್ನು ಕೂಡ ನಾವು ನಡಬಹುದು. ಎರಡು ಎಲೆಯನ್ನು ಕೂಡ ನಟ್ಟರೆ ಅದರಲ್ಲಿ ಹೊಸ ಗಿಡ ಮಾಡಬಹುದು ಅಂತ ಅವರು ಹೇಳಿದ್ದಾರೆ. ನೀವು ಕೂಡ ಪ್ರಯತ್ನಿಸಿ. ನೀವು ಗಿಡವನ್ನು ನಡುವಾಗ ಈ ರೀತಿಯ ಭಾಗವನ್ನು ಕಟ್ ಮಾಡಿಕೊಂಡು ನಂತರ ನಟ್ಟರೆ ಅದು ಬೇಗ ಚಿಗುರು ಬರ್ತದೆ. ನೋಡಿ, ಇಷ್ಟೇ ಭಾಗವನ್ನು ನಟ್ಟರೆ ಸಾಕು ಅಂತ ಅವರು ಹೇಳಿದ್ದಾರೆ. ನೀವು ಕೂಡ ಪ್ರಯತ್ನಿಸಿ. ನಾನು ಕೂಡ ಟ್ರೈ ಮಾಡ್ತೇನೆ. ಈ ರೀತಿಯ ಕಟ್ಟಿಂಗನ್ನು ನಾನು ಈಗ ನಡ್ತಾ ಇದ್ದೇನೆ. ನಾನು ಯಾವಾಗಲೂ ಹೊಸ ಗಿಡವನ್ನು ರೆಡಿ ಮಾಡಲು ಈ ರೀತಿಯಾಗಿ ಮಣ್ಣನ್ನು ತುಂಬಿಸಿ ರೆಡಿ ಮಾಡಿ ಇಟ್ಟುಕೊಂಡಿರ್ತೇನೆ. ಈಗ ನಾನು ಇದರಲ್ಲೇ ನಡ್ತಾ ಇದ್ದೇನೆ. ಸ್ವಲ್ಪ ಟೈಟಾಗಿ ನಡಿ. ನೋಡಿ, ಈ ರೀತಿಯಾಗಿ ನಾವು ಟೈಟಾಗಿ ನಡಬೇಕು. ಹಾಗೆ ಅದನ್ನು ಮುಟ್ಟಬಾರ್ದು, ಆಚೆ ಈಚೆ ತೆಗೆದುಕೊಂಡು ಹೋಗಬಾರ್ದು. ಅಥವಾ ನೀವು ನಿಮ್ಮ ದೊಡ್ಡ ಗಿಡದ ಸೈಡ್ನಲ್ಲೂ ಕೂಡ ಈ ರೀತಿಯಾಗಿ ಹಾಕಿ ಇಡಬಹುದು, ಅಲ್ಲಿಯೇ ಅದು ಬೇರು ಬರ್ತದೆ. ಸ್ವಲ್ಪ ನೀರು ಅಥವಾ ಏನಾದರೂ ಗೊಬ್ಬರವನ್ನು ಹಾಕಬಹುದು. ಕೋಮಲ ಮೇಡಮ್ ಅವರು ಯಾವುದೇ ರೀತಿಯ ಗೊಬ್ಬರ ಅಥವಾ ಫರ್ಟಿಲೈಸರನ್ನು ಹಾಕಿರಲಿಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಗಿಡಗಳು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ. ಗಾರ್ಡನಿಂಗ್ನಲ್ಲಿ ಕೈಗುಣ ತುಂಬ ಮುಖ್ಯ ಅಂತ ಹೇಳಬಹುದು. ಕೆಲವರು ಗಿಡವನ್ನು ನಟ್ಟು ಅದಕ್ಕೆ ಚೆನ್ನಾಗಿ ಆರೈಕೆ ಮಾಡ್ತಾರೆ, ಚೆನ್ನಾಗಿ ನೀರನ್ನು ಹಾಕ್ತಾರೆ, ಗೊಬ್ಬರವನ್ನು ಹಾಕ್ತಾರೆ. ಆದರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ, ಅಲ್ಲೇ ಸಾಯ್ತದೆ. ಇನ್ನು ಕೆಲವರು ಆ ಗಿಡವನ್ನು ಬಿಸಾಕ್ತಾರೆ, ಆದರೂ ಕೂಡ ಅದರಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡಗಳು ಚೆನ್ನಾಗಿ ಬೆಳೀತದೆ. ಹೀಗೆ ಕೆಲವರ ಕೈಗುಣಕ್ಕೆ ಗಿಡಗಳು ಚೆನ್ನಾಗಿ ಬರ್ತದೆ ಅಂತ ಹೇಳಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.